ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮಹಾರಾಷ್ಟ್ರದ ಎಲ್ಲ ಪತ್ರಿಕೆಗಳಲ್ಲಿ ಅಷ್ಟೇ ಅಲ್ಲ, ಭಾರತದ ಎಲ್ಲ ಪತ್ರಿಕೆಗಳಲ್ಲಿ ಅತಿ ದೊಡ್ಡದಾಗಿ ಆದ್ಯತೆಯಿಂದ ಪ್ರಕಟಿಸ್ತಾ ಇದ್ದಂಥ ಸುದ್ದಿ ಯಾವುದು ಮೊನ್ನೆಯಿಂದ ಅಂದರೆ, ಒಂದಾದ ದಾಯಾದಿಗಳು ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ, ಬಹಳ ದೊಡ್ಡ ಮಟ್ಟದ ಸ್ಥಿತ್ಯಂತರ ಅಂತ ಬಿಂಬಿಸಲಾಗ್ತಾ ಇದೆ. ಎಂಥ ವಿಚಿತ್ರ ನೋಡಿ, ಎಂಥ ವಿಪರ್ಯಾಸ ನೋಡಿ, ಎಂಥ ವಿವರ ವಿರೋಧಾಭಾಸ ನೋಡ್ರಿ. ದೇವೇಂದ್ರ ಫಡ್ನವೀಸ್ಗೆ ಕೈ ತುಂಬ ಬೆಂಬಲ ಇದೆ. ಸ್ವತಃ ಭಾರತೀಯ ಜನತಾ ಪಾರ್ಟಿಯ ಶಾಸಕರ ಸಂಖ್ಯೆ ಎಷ್ಟಿದೆ ಅಂದರೆ, ಜೊತೆಗೆ ಅಜಿತ್ ಪವಾರ್ ಬಣನೂ ಬೇಡ, ಆಮೇಲೆ ಏಕನಾಥ್ ಶಿಂದೆ ಬಣನೂ ಬೇಕಾಗಿಲ್ಲ. ಒಂದಷ್ಟು ಜನ ಸ್ವತಂತ್ರ ಅಭ್ಯರ್ಥಿಗಳನ್ನ ಸೇರಿಸ್ಕೊಂಡ್ರೆ ಸರ್ಕಾರ ರಚನೆ ಮಾಡ ಸ್ವತಂತ್ರವಾಗಿ ಮಾಡುವಂಥ ತಾಕತ್ತಿರುವಂಥ ಸಂಖ್ಯಾಬಾಹುಳ್ಯ. ಜೊತೆಗೆ ಮಹಾರಾ ಮರಾಠಿ ನಾಯಕರಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಆ ಕಡೆ ಅಜಿತ್ ಪವಾರ್ ಇದ್ದಾರೆ, ಈ ಕಡೆ ಏಕನಾಥ್ ಶಿಂದೆ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಒಬ್ಬ ರಾಜ್ ಠಾಕ್ರೆ, ಒಬ್ಬ ಬೆನ್ನು ಮುರ್ಕೊಂಡಂಥ ಉದ್ಧವ್ ಠಾಕ್ರೆ ಇವತ್ತು ಗುರಾಯಿಸ್ತಾರೆ, ಹೆದರಿಸಿಕೊಂಡು ತಮಗೆ ಹೇಗೆ ಬೇಕೋ ಹಾಗೆ ಕಾಯ್ದೆಗಳನ್ನು ಬದಲಾವಣೆ ಮಾಡಿಸ್ತಾರೆ ಅಂತಂದರೆ ಮಹಾರಾಷ್ಟ್ರದ ಸ್ಥಿತಿ ಹೆಂಗಾಗಿದೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಇದು ಇಡೀ ದೇಶಕ್ಕೆ ಸಂಬಂಧಪಟ್ಟ ವಿಚಾರ ಆಗಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ನರೇಂದ್ರ ಮೋದಿ ಅವರು ತುಂಬ ದೂರದೃಷ್ಟಿಯಿಂದ ಮಾಡಿರುವಂಥದ್ದು ತ್ರಿಭಾಷಾ ನೀತಿ. ಮಕ್ಕಳು ಮೂರು ಮೂರು ಭಾಷೆಗಳನ್ನ ಕಲೀಲಿ ಅಂತೆ. ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಷ್ಟ್ರೀಯ ಸಮಗ್ರತೆಯ ಬಗ್ಗೆ, ರಾಷ್ಟ್ರ ಸಾರ್ವಭೌಮತೆಯ ಬಗ್ಗೆ ಕಲ್ಪನೆ ಬರುವಂಥ ಮತ್ತು ಅದನ್ನು ತಳಹದಿಯನ್ನಾಗಿ ಮಾಡಿಸುವಂಥ ಶಿಕ್ಷಣ ವ್ಯವಸ್ಥೆ. ಮೂರನೇ ಭಾಷೆ ಕಡ್ಡಾಯ ಇರಬೇಕು ಅಂತ ಅವರೆಲ್ಲೂ ಹೇಳಲಿಲ್ಲ ನರೇಂದ್ರ ಮೋದಿ ಅವರು. ಆದರೆ ದೇವೇಂದ್ರ ಫಡ್ನವೀಸು ಮಾತೃಭಾಷೆ ಮರಾಠಿ, ಎರಡನೇ ಭಾಷೆಯಾಗಿ ಇಂಗ್ಲೀಷು, ಮೂರನೇ ಭಾಷೆಯಾಗಿ ಹಿಂದಿ ಹಿಂದಿಯನ್ನು ಕಡ್ಡಾಯ ಮಾಡಿದರು. ಮಾಡಿದರು. ಮಾಡಿದ ಮೇಲೆ ಅದಕ್ಕೆ ಬದ್ಧರಾಗಿ ನಿಲ್ಲಬೇಕಾಗಿತ್ತು, ಬದ್ಧರಾಗಿ ನಿಲ್ಲಿಲ್ಲ. ಯಾವಾಗ ಆ ಕಡೆ ರಾಜ್ ಠಾಕ್ರೆ, ಈ ಕಡೆ ಉದ್ಧವ್ ಠಾಕ್ರೆ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೋ, ಕೆಲವೇ ಗಂಟೆಗಳಲ್ಲಿ ತಮ್ಮ ಆದೇಶವನ್ನು ವಾಪಸ್ ತಗೋತಾರೆ. ಅವರಿಬ್ಬರು ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆ ಖಂಡನೆ ಮಾಡೋದಿಲ್ಲ. ಕಂಡ ಕಂಡ ಕಡೆ ವರ್ತಕರನ್ನ, ಜನರನ್ನ, ಕಾರ್ಮಿಕರನ್ನ ಹೊಡಿಲಿಕ್ಕೆ ಶುರು ಮಾಡ್ತಾರೆ, ದಾದಾಗಿರಿ ಮಾಡ್ತಾರೆ, ಗುಂಡಾಗಿರಿ ಮಾಡ್ತಾರೆ, ಸರ್ಕಾರವನ್ನು ಉರುಳಿಸ್ತೀವಿ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ, ಮರಾಠಿ ಅಸ್ಮಿತೆ ಅಂತ ಶುರು ಮಾಡ್ತಾರೆ, ಮರಾಠಿ ಜನರಿಗೆ ಕುಮ್ಮಕ್ಕು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅವರ ಅಸ್ತ್ರವನ್ನು ಕಿತ್ಕೋಬೇಕು ಅಂತ ದೇವೇಂದ್ರ ಫಡ್ನವೀಸ್ ಇದ್ದಕ್ಕಿದ್ದ ಹಾಗೆ ತಮ್ಮ ಆದೇಶವನ್ನು ವಾಪಸ್ ತಗೊಂಡ್ಬಿಡ್ತಾರೆ. ಆದೇಶವನ್ನು ವಾಪಸ್ ತಗೊಳ್ಳೋದ್ರ ಬಗ್ಗೆ ಏನೂ ಅಭ್ಯಂತರ ಇಲ್ಲ. ಕೆಲವೊಂದು ಸಲ ಜನರ ಒತ್ತಡಕ್ಕೆ ಮಾಡಿದು ಮಣಿದು ಆ ದೇಶಗಳನ್ನ ವಾಪಸ್ ಹೋಗ್ಬೇಕಾದ ಸಂದರ್ಭ ಬರುತ್ತೆ. ಆದರೆ ಇಬ್ಬರು ರೌಡಿಸಮ್ ಮಾಡಿ, ಗೂಂಡಾಗಿರಿ ಮಾಡಿ ಸರ್ಕಾರದ ಆದೇಶವನ್ನು ವಾಪಸ್ ತಗೊಳ್ಳುವಂಥ ಸ್ಥಿತಿಗೆ ತರ್ತಾರೆ ಅಂದರೆ ದೇವೇಂದ್ರ ಫಡ್ನವೀಸ್ ಎಷ್ಟು ದುರ್ಬಲರಾಗಿದ್ದಾರೆ, ರಾಜ್ ಠಾಕ್ರೆ ಉದ್ಧವ್ ಠಾಕ್ರೆ ಹೇಗೆ ಅವಕಾಶವನ್ನು ಬಳಸ್ಕೊಂಡ್ರು ಅನ್ನೋದರ ದ್ಯೋತಕವಾಗಿ ಈ ಘಟನೆ ಕಾಣುತ್ತೆ. ಈ ಸಂದರ್ಭದಲ್ಲಿ ಒಂದು ಎರಡು ಮೂರು ಘಟನೆಗಳನ್ನು ತಮ್ಮೆದುರಿಗೆ ಹೇಳ್ತೀನಿ. ಚಂದ್ರಶೇಖರ್ ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಚಂದ್ರಶೇಖರ್ ಭಾಳ ಕಡಿಮೆ ಅವಧಿಗೆ ಪ್ರಧಾನಮಂತ್ರಿಯಾಗಿದ್ದರು. ಅವರಿಗೆ ಸಂಖ್ಯಾಬಾಹುಳ್ಯ ಇರಲಿಲ್ಲ, ಅವ್ರ ಪಕ್ಷವೇ ಸಣ್ಣ ಪಕ್ಷ. ಅದರಲ್ಲಿ ಅವ್ರಿಗಿರುವಂಥ ಒಟ್ಟು ಸಂಖ್ಯೆನೇ ಎಪ್ಪತ್ತೆರಡು ಜನ ಅವ್ರ ಕಡೆ ಇದ್ದಂಥವ್ರು. ಕಾಂಗ್ರೆಸ್ಸಿನ ಬೆಂಬಲದೊಂದಿಗೆ ಸರ್ಕಾರ ಮಾಡಿದರು. ಆದರೂ ಕೂಡ ಅವರ ದಿಟ್ಟತೆ ಹೇಗಿತ್ತು ಅಂತಂದರೆ, ಅವರು ತೆಗೆದುಕೊಳ್ಳುವ ತೀರ್ಮಾನಗಳು ಹೇಗಿರ್ತಿದ್ವು ಅಂದರೆ, ಸರ್ಕಾರ ಅಂದರೆ ಉಳಿದವರೆಲ್ಲ ಗಡಗಡ ನಡಗಬೇಕು, ಆ ರೀತಿಯಾಗಿ ಸರ್ಕಾರವನ್ನು ನಡೆಸಿ ತೋರಿಸಿದಂಥ ವ್ಯಕ್ತಿ. ಈತನ ಬಗ್ಗೆ ಭಾಳ ದೊಡ್ಡ ಆರೋಪ ಇದೆ. ಅದೇನಪ್ಪ ಅಂತಂದರೆ, ಈತ ಪ್ರಧಾನಮಂತ್ರಿ ಆದ ಕೂಡಲೇ ಐವತ್ತು ಟನ್ ಚಿನ್ನವನ್ನು ಒತ್ತೆ ಇಟ್ಟು ದುಡ್ಡು ತೊಗೊಂಬಂದರು ಅಂಥೇಳಿ. ಸಂದರ್ಭವೂ ಆಗಿತ್ತು. ಆವಾಗ ಚಿನ್ನವನ್ನು ಅಡವಿಲ್ಲದೆ ಹೋದರೆ ದೇಶವನ್ನು ಮುನ್ನಡೆಸೋದು ಕಷ್ಟ ಆಗಿತ್ತು, ಫಾರಿನ್ ರಿಸರ್ವ್ ಇರಲಿಲ್ಲ, ಅದು ಬೇರೆ ವಿಚಾರ. ಆದರೆ ದಿಟ್ಟತನೆ ಮೆರವೆಯಲ್ಲಿ ಮೆರೆಯುವಲ್ಲಿ ಮತ್ತು ಸರ್ಕಾರವನ್ನು ಯಾವುದೇ ಹಂಗಿಲ್ಲದೆ ನಡೆಸುವಲ್ಲಿ ಆತನ ಮುಂದೆ ಯಾರು ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಪಂಜಾಬ್ದಲ್ಲಿ ಭಾಳ ದೊಡ್ಡ ಮಟ್ಟದ ಖಲಿಸ್ತಾನಿ ಹೋರಾಟ. ಅವಾಗ ಹೋರಾಟ ಅನ್ನೋಕ್ಕಿಂತ ದಬ್ಬಾಳಿಕೆ, ದೌರ್ಜನ್ಯ. ಎಷ್ಟರ ಮಟ್ಟಿಗೆ ಅಂದರೆ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರಕ್ಕೆ ಎಲ್ಲಿಯೂ ಭಾರತದ ಧ್ವಜವನ್ನು ಹಾರಿಸುವಂಗಿಲ್ಲ ಪಂಜಾಬ್ದಲ್ಲಿ. ಅಂಥ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿತ್ತು. ಹೀಗಾಗಿ ಸರ್ಕಾರಿ ಕಚೇರಿಗಳ ಮೇಲೆ ಕೂಡ ರಾಷ್ಟ್ರೀಯ ಧ್ವಜವನ್ನು ಹಾರಿಸ್ತಾ ಇರಲಿಲ್ಲ, ರಾಷ್ಟ್ರಧ್ವಜವನ್ನು. ಚಂದ್ರಶೇಖರ್ ಗಮನಕ್ಕೆ ಬಂತಿದ್ದು. ಅವ್ರು ಹೇಳಿದರು, ತಕ್ಷಣ ಪಂಜಾಬ್ ಡಿ ಜಿ ಡಿ ಜಿ ಪಿನ ಕರೆಸಿದರು, ಹೋಮ್ ಸೆಕ್ರೆಟರಿನ ಕರೆಸಿದರು, ರಾಜ್ಯಪಾಲರು ಕರೆಸ್ಕೊಂಡ್ರು. ಈ ಬಾರಿಯ ಜನವರಿ ಇಪ್ಪತ್ತಾರಕ್ಕೆ ಪಂಜಾಬದ ಪ್ರತಿ ಕಚೇರಿಯ ಮೇಲೆ ರಾಷ್ಟ್ರಧ್ವಜ ಇರಬೇಕು. ಅದಕ್ಕಾಗಿ ಎಷ್ಟು ಜನರು ಬೇಕಾದ್ರೂ ಶೂಟ್ ಮಾಡಿ, ಎಷ್ಟು ಬೇಕಾದ್ರೂ ಸೈನ್ಯವನ್ನು ಬೇಕಾದ್ರೂ ನಿಯೋಜನೆ ಮಾಡ್ಕೊಳ್ಳಿ, ಸಿಬ್ಬಂದಿ ವರ್ಗ ಏನು ಬೇಕು ಹೇಳಿ ಎಲ್ಲ ಕೊಡ್ತೇನೆ, ಖಲಿಸ್ತಾನಿ ಧ್ವಜ ಹಾರಂಗಿಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋವನ್ನು ಉಳಿಸ್ಬಾರ್ದು, ಹೊಡೀರಿ, ಏನೂ ತೊಂದರೆ ಇಲ್ಲ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ಒಂದು ಗಲಾಟೆ ಆಗೋದಿಲ್ಲ. ಎಲ್ಲ ಕಚೇರಿ ಕಟ್ಟಡ, ಸರ್ಕಾರಿ ಕಟ್ಟಡಗಳ ಮೇಲೆ ಬ ರಾಷ್ಟ್ರಧ್ವಜ ಹಾರತ್ತೆ. ಹೆಂಗೆ ಹಾರ್ತೀವೋ? ಸರ್ಕಾರದ ದಿಟ್ಟತೆ, ಸರ್ಕಾರದ ಸಂಕಲ್ಪ, ಸರ್ಕಾರದ ಇಚ್ಛಾಶಕ್ತಿ, ಅದರಿಂದ ಸಾಧ್ಯ ಆಗುತ್ತೆ. ಇಬ್ಬರು ಗುಂಡಾಗಿರಿ ಮಾಡ್ತಾಯಿದ್ರು ಸಂಸತ್ತಿನಲ್ಲಿ. ಒಬ್ಬ ರಾಮ್ವಿಲಾಸ್ ಪಾಸ್ವಾನ್, ಇನ್ನೊಬ್ಬ SharadYadav. ಎಷ್ಟು ಕಿರುಕುಳ ಅಂದರೆ ಸದನವನ್ನು ನಡೆಸೋದೇ ಕಷ್ಟ. ಎದ್ದು ನಿಂತರು ಚಂದ್ರಶೇಖರ್. ಎದ್ದು ನಿಂತು ಹೇಳಿದರು, ಯಾದವ್, SharadYadav, ಪಾಸ್ವಾನ್, ನೀವು ಇದೇ ರೀತಿ ಆಡಿದರೆ ಮುಂದಿನ ನಿಮ್ಮ ಏಳು ಸಂತತಿ ಯಾರು ರೌಡಿಸಮ್ ಮಾಡಬಾರ್ದು, ಆ ರೀತಿ ಮಾಡ್ತೀನಿ ನಿಮಗೆ ಅಂತ ಹೇಳಿದ್ರು. ಸಂಸತ್ತಿನಲ್ಲಿ ಬಹಿರಂಗವಾಗಿ ಎಚ್ಚರಿಕೆ ಕೊಟ್ಟಂಥ ಮಾತು ಚಂದ್ರಶೇಖರ್, ಮಾಜಿ ಪ್ರಧಾನಿ ಚಂದ್ರಶೇಖರ್, ಅವತ್ತು ಪ್ರಧಾನಮಂತ್ರಿ ಕೊಟ್ಟಂಥ ಮಾತು. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಮಧ್ಯಾಹ್ನ ಲಂಚ್ ಬ್ರೇಕ್ನಲ್ಲಿ ಪ್ರಧಾನಿಯವರ ಕಚೇರಿ ಒಳಗಡೆ ಹೋಗಿ ಸಾರಿ ಕೇಳ್ಕೊಂಡ್ರಿ ಇಬ್ಬರು. ಅವತ್ತಿಂದ ಅವರ ಉಪಟಾಳ ನಿಂತೇ ಹೋಯಿತು. ಇನ್ನು ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ರಾಜ್ಯಸಭಾ ಸದಸ್ಯರಿದ್ದಾರೆ, ಅವ್ರ ಹೆಸರು ಬ್ರಿಜ್ಲಾಲ್ ಅಂತೇಳಿ. ಈಗ ವಯಸ್ಸಾಗಿದೆ, ಅವಾಗ ಅವರು ಡಿ ಜಿ ಪಿ ಇದ್ರು. ಲಖನೌನಲ್ಲಿ ಒಬ್ಬ ಗೂಂಡಾ ಇದ್ದ, ಅಣ್ಣ ಅಂತೇಳಿ, ಆತನ ಹೆಸರು ಅರುಣ್ ಅರುಣಾಶಂಕರ್ ಶುಕ್ಲಾ ಅಂತೇಳಿ. ಅವನ ಉಪಟಳ ಎಷ್ಟು ಅಂತ, ಈತ ಇದ್ದದ್ದು ಲಖನೌನ ಡಾಲಿಗಂಜ್ನಲ್ಲಿ. ಬಟ್ ಈತನ ನೆಟ್ವರ್ಕ್ ಹೇಗಿತ್ತು ಅಂದರೆ ಇಡೀ ಲಖನೌ ಸುತ್ತಮುತ್ತ ಇರುವಂಥ ಎಲ್ಲ ಊರುಗಳಲ್ಲಿ ಈತನ ಕಂಡ್ರೆ ಭಯ. ಈ ಬ್ರಿಜ್ಲಾಲ್ ಏನಿದಾರಲ್ಲ ಇವರು, ಅವಾಗ ಎಸ್ ಪಿ ಇದ್ರು. ಅವರು ಈತನನ್ನು ಬಂಧಿಸಿದರು. ಬಂಧಿಸೋದಷ್ಟೇ ಅಲ್ಲ, ಆತನ ಕೈ ಕಾಲಿಗೆ ಹಗ್ಗವನ್ನು ಕಟ್ಟಿ ಸಾರ್ವಜನಿಕವಾಗಿ ಎಳ್ಕೊಂಬರ್ಲಾಯಿತು. ಸಾರ್ವಜನಿಕವಾಗಿ ರಸ್ತೆಯಲ್ಲಿ ಕೋರ್ಟಿಗೆ ತಗೊಂಡು ಹೋಗುವಾಗ ಆತ ತಲೆಯನ್ನು ಬಗ್ಸ್ಕೊಂಡು ಮುಖದ ಮೇಲೆ ಬಟ್ಟೆ ಹಾಕ್ಕೊಂಡು ಮುಂದೆ ಹೋಗ್ತಾ ಇದ್ದ. ಇದೇ ಅಣ್ಣನ ಗಲಾಟೆ ಮಾಡ್ತಾ ಇದ್ದದ್ದು ಏರಿಯಾದಲ್ಲಿ ಅಂತ ಕಂಡು ಕಂಡವ್ರಿಗೆ ಪೊಲೀಸರು ಕೇಳಲಿಕ್ಕೆ ಶುರು ಮಾಡಿದ್ರು. ಅವತ್ತಿಗೆ ಅಣ್ಣನ ಹಾವಳಿ ನಿಂತದ್ದು, ಮುಂದೆಂದೂ ಆತ ದಾದಾಗಿರಿಯನ್ನು ಮಾಡಲಿಲ್ಲ. ಚಂದ್ರಶೇಖರ್ ಮನಸ್ಸು ಮಾಡಿದರೆ ಕಾಂಗ್ರೆಸ್ಸಿನ ಬಾಹ್ಯ ಬೆಂಬಲದೊಂದಿಗೆ ಇನ್ನೊಂದಿಷ್ಟು ದಿವಸ ಸರ್ಕಾರ ನಡೆಸ್ಬೋದಿತ್ತು. ರಾಷ್ಟ್ರಪತಿಯವರ ಭಾಷಣಕ್ಕೆ ವಂದನಾರ್ಪಣೆ, ವಂದನೆ ಸಲ್ಲಿಸುವಂಥ ಭಾಷಣ. ಕಾಂಗ್ರೆಸ್ನವರೆಲ್ಲ ಸಭಾತ್ಯಾಗ ಮಾಡಿದ್ದಾರೆ. ಸಭಾತ್ಯಾಗ ಮಾಡಿದ್ದಾರೆ, ಸರ್ಕಾರ ಬೀಳತ್ತೆ ಅಂತ ಗೊತ್ತಾಗಿದೆ, ವಿಶ್ವ ಅವಿಶ್ವಾಸ ಮತ. ಚಂದ್ರಶೇಖರ್ ಭಾಷಣ ಶುರು ಮಾಡಿದರು. ಶುರು ಮಾಡಿದಾಗ ಕಾಂಗ್ರೆಸ್ ಕಡೆಯಿಂದ ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿಗೆ ಒಂದು ಚೀಟಿ ಬಂತು. ಈಗಲೂ ನಮ್ಮ ಮಾತನ್ನು ಕೇಳ್ಕೊಂಡಿರೋದಾದರೆ ಚಂದ್ರಶೇಖರ್ ಅವ್ರ ಸರ್ಕಾರವನ್ನು ನಾವು ಮುಂದುವರಿಸಲಿಕ್ಕೆ ಸಿದ್ಧರಿದ್ದೇವೆ, ಬೆಂಬಲ ಕೊಡಲಿಕ್ಕೆ ಅಂತ ಒಂದು ಚೀಟಿಯನ್ನು ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿಗೆ ಕೊಟ್ಟು ಕಳಿಸ್ತು ಕಾಂಗ್ರೆಸ್. ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ ಚಂದ್ರಶೇಖರ್ ಕೈ ಕೊಟ್ಟರು. ಚಂದ್ರಶೇಖರ್ ಭಾಷಣ ಮಾಡ್ತಾಯಿದ್ರು. ಹಿಂಗೆ ನೋಡಿದರು, ಮುದ್ದೆ ಮಾಡಿದರು, ಕೆಳಗಡೆ ಎಸೆದ್ರು, ಶೂಸ್ ಹಾಕ್ಕೊಂಡಿದ್ರು, ಶೂಸ್ನಿಂದ ಅದನ್ನು ತುಳಿದ್ರು, ರಾಜೀನಾಮೆ ಕೊಟ್ಟು ಹೊರಗಡೆ ಬಂದರು. ಇದಕ್ಕೆ ತಾಕತ್ತು ಅಂತ ಕರೀತಾರೆ. ಚಂದ್ರಶೇಖರ್ ಇತಿಹಾಸದ ಪುಟಗಳಲ್ಲಿ ಭಾಳ ದೊಡ್ಡ ವ್ಯಕ್ತಿಯಾಗಿ ಬಿಂಬಿತ ಆಗದೇ ಇರಬಹುದು, ಆತನ ವಿಚಾರಧಾರೆ ಜನಜನಿತ ಆಗದೇ ಇರಬಹುದು. ಆದರೆ ಒಬ್ಬ ವ್ಯಕ್ತಿ ತನ್ನ ನೈತಿಕ ಸ್ಥೈರ್ಯವನ್ನು ಹೇಗೆ ತೋರಿಸ್ತಾರೆ, ತಾನು ಮಾಡ್ತಾ ಇರುವಂಥ ಆಡಳಿತವನ್ನು ಹೇಗೆ ಕೆಚ್ಚಿನಿಂದ ನಡೆಸ್ತಾರೆ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗತ್ತೆ. ದೇವೇಂದ್ರ ಫಡ್ನವೀಸ್ಗೆ ಎಂಥ ಬೆಂಬಲ ಇದೆ ಅಂತಂದರೆ, ಮೇಲ್ಗಡೆ ನರೇಂದ್ರ ಮೋದಿ, ಅಮಿತ್ ಶಾ ಇದ್ದಾರೆ, ಅಕ್ಕಪಕ್ಕ ಮರಾಠಿ ಲೀಡರ್ಗಳಿದ್ದಾರೆ. ಇವರಿಬ್ಬರೂ ಬಿಟ್ಟು ಹೋದರೂ ನಡೆಸುವಂಥ ಸಂಖ್ಯಾಬಲ ಇದೆ. ಒಂದು ಸಲ ಗೆದ್ದಿರೋದು ಫ್ಲೂಕಲ್ಲ, ಸತತವಾಗಿ ಐದು ಬಾರಿ ಗೆದ್ದಿರುವಂಥ ಭಾರತೀಯ ಜನತಾ ಪಾರ್ಟಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಸತ್ ಚುನಾವಣೆಯನ್ನು ಬಿಟ್ಟರೆ ಬಾಕಿ ಎಲ್ಲ ಚುನಾವಣೆಗಳಲ್ಲಿ ವಿಧಾನಸಭೆ, ಲೋಕಸಭೆ, ವಿಧಾನಸಭಾ, ಲೋಕಸಭೆಯಲ್ಲಿ ನಿರಂತರವಾಗಿ ಗೆದ್ಕೊಂಡ್ಬಂದಿರುವಂಥ ಭಾರತೀಯ ಜನತಾ ಪಾರ್ಟಿಯ ಲೀಡರ್ ಆತ. ಎಂಥ ಕೆಚ್ಚಿನಿಂದ ಸರ್ಕಾರ ನಡೆಸಬೇಕು. ಇವತ್ತು ಯಾರು ಇಪ್ಪತ್ತು ವರ್ಷಗಳಿಂದ ಒಬ್ಬರ ಮುಖ ಇನ್ನೊಬ್ಬರು ನೋಡ್ತಿರಲ್ಲ, ತೊಂಬತ್ತಾರು ಇವರಿಬ್ಬರು, ರಾಜ್ ಠಾಕ್ರೆ, ಉದ್ಧವ್ ಠಾಕ್ರೆ ಅಂದರೆ ತೊಂಬತ್ತಾರು, ಒಬ್ಬರ ಮುಖ ಇನ್ನು ಮೂವತ್ತಾರು, ಒಬ್ಬರ ಮುಖ ಇನ್ನೊಬ್ರು ನೋಡಂಗಿಲ್ಲ. ಅಂಥ ಸ್ಥಿತಿಯಲ್ಲಿದ್ದಂಥವ್ರು ಇದ್ದಕ್ಕಿದ್ದ ಹಾಗೆ ಒಂದಾಗಬೇಕು ಅಂತಂದರೆ, ರೌಡಿಸಮ್ ಮಾಡುವ ಲೆವೆಲ್ಗೆ ಹೋಗ್ಬೇಕು ಅಂದರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ದೇವೇಂದ್ರ ಫಡ್ನವೀಸ್. ನೋಡಿ, ಇವರಿಬ್ಬರು ಇದಾರಲ್ಲ, ಇಡೀ ಶಿವಸೇನೆಯ ಭವಿಷ್ಯ, ಅದರ ಇತಿಹಾಸ ಅದನ್ನು ತೆಗೆದು ನೋಡಿದರೆ ರೌಡಿಸಮ್ ಬಿಟ್ಟರೆ ಏನೂ ಮಾಡಿಲ್ಲ ಅವರು, ಇನ್ಕ್ಲೂಡಿಂಗ್ ಬಾಳಾ ಠಾಕ್ರೆ. ಬಾಳಾ ಠಾಕ್ರೆ ಶುರು ಮಾಡಿದ್ದೇ ಸೌತ್ ಇಂಡಿಯನ್ಸನ್ನು ಓಡಿಸ್ಬೇಕು, ಗುಜರಾತಿಗಳನ್ನ ಓಡಿಸ್ಬೇಕು, ಇಲ್ಲದೇ ಇದ್ರೆ ನಮ್ಮ ಮರಾಠಿ ಮಹಾರಾಷ್ಟ್ರದ ಜನ ಉಳಿಲಿಕ್ಕೆ ಸಾಧ್ಯ ಇಲ್ಲ, ನಮ್ಗೆ ಉದ್ಯೋಗಗಳನ್ನ ವಂಚಿತರನ್ನಾಗಿ ಮಾಡ್ತಾರೆ ಉದ್ಯೋಗಗಳಿಂದ ಅಂತ ಶುರು ಮಾಡಿದ್ದ ಆ ಮನುಷ್ಯ. ಹಿಂದುತ್ವದ ಹರಿಕಾರ ಎಲ್ಲ ಆಮೇಲದು. ನೋಡಿ, ಈ ರಾಜಕಾರಣದಲ್ಲಿ ಯಾವ ವಿಷಯವನ್ನು ಇಟ್ಕೊಂಡು ವ್ಯಾಪಾರ ಮಾಡಿದರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ರಾಜಕಾರಣಿಗಳು ಆಲೋಚನೆ ಮಾಡ್ತಾರೆ. ಯಾವಾಗ ಅದು ಫೇಲ್ ಆಯಿತೋ, ಫೇಲ್ ಆದ ತಕ್ಷಣ ಯೋಚನೆ ಮಾಡಿದ್ರು, ಓಹೋಹೋ ಇದಾಗಲ್ಲ, ಇದು ಇವ್ರನ್ನ ಬಿಟ್ಟು ನಾವು ಜೀವನನೇ ಮಾಡೋಕ್ಕಾಗಲ್ಲ, ಆಮೇಲೆ ಈ ರೀತಿಯಾದಂಥ ದಳ್ಳೂರಿಯ ಮಧ್ಯೆ ನಾವು ರಾಜಕೀಯವಾಗಿ ಉದ್ಧಾರ ಆಗ್ಲಿಕ್ಕಾಗಲ್ಲ ಅಂತೇಳಿ ಹಿಂದುತ್ವವನ್ನು ಹಿಡ್ಕೊಂಡು, ಅದಾದ ಮೇಲೆ ರಾಜ್ ಠಾಕ್ರೆ ಯಾವಾಗ ಹೊರಗಡೆ ಬಂದರು, ಅವರು ಉತ್ತರ ಭಾರತೀಯರನ್ನ ಮತ್ತು ಉತ್ತರ ಪ್ರದೇಶದವ್ರನ್ನ, ಬಿಹಾರಿಗಳನ್ನ, ವೆಸ್ಟ್ ಬೆಂಗಾಲ್ ಅವ್ರನ್ನ ಓಡಿಸುವ ಪ್ರಕ್ರಿಯೆ ಶುರು ಮಾಡಿದರೆ ಅವರಲ್ಲಿ ಭಯವನ್ನು ಉಂಟು ಹುಟ್ಟು ಹಾಕುವಂಥ ಕೆಲಸ ಮಾಡಿದರು. ಅದು ಯಶಸ್ವಿ ಆಗಲಿಲ್ಲ, ಯಶಸ್ವಿ ಆಗಕ್ಕೆ ಸಾಧ್ಯ ಇಲ್ಲ. ಮುಂಬೈನಲ್ಲಿ ಆ ರೀತಿ ನೀವು ಮಾಡಿ ಸರ್ವೈವ್ ಆಗೋಕ್ಕಾಗಲ್ಲ. ಕೇವಲ ಮರಾಠಿಗರು ಮಾತ್ರ ಮಹಾರಾಷ್ಟ್ರದಲ್ಲಿರಬೇಕು ಅನ್ನುವಂಥ ನೀತಿಯಲ್ಲಿಯೂ ನಡೆಯೋದಿಲ್ಲ. ಮಹಾರಾಷ್ಟ್ರದ ಮರಾಠಿಗಳು ಗುಜರಾತ್ನಲ್ಲಿಲ್ವಾ? ಮಹಾರಾಷ್ಟ್ರದ ಮರಾಠಿಗಳು ಕರ್ನಾಟಕದಲ್ಲಿಲ್ವಾ? ಮಹಾರಾಷ್ಟ್ರದ ಮರಾಠಿಗಳು ಪಂಜಾಬ್ದಲ್ಲಿಲ್ವಾ? ಎಲ್ಲ ಕಡೆ ದೇಶಾದ್ಯಂತ ಇರ್ತಾರೆ. ಭಾರತ ದೇಶ ಅಂದರೆ ಎಲ್ಲ ರಾಜ್ಯಗಳು ಸೇರುವಂಥ ವ್ಯವಸ್ಥೆ ತಾನೇ ಇದು. ಆಮೇಲೆ ಹಿಂದಿಯನ್ನು ನೀವು ಒತ್ತಾಡ ಒತ್ತಾಯದಿಂದ ನೀವೇನು ಹೇರ್ಬೇಕಾಗಿಲ್ಲ. ಇವತ್ತು ಸಾವಿರಾರು ಹಿಂದಿ ಸಿನಿಮಾಗಳಿದ್ದಾವೆ, ಕನ್ನಡಿಗರು ನೋಡಲ್ವಾ ಅದನ್ನ? ಮಹಾರಾಷ್ಟ್ರದಲ್ಲಿ ಚಿತ್ರೋದ್ಯಮ ಇರೋದೇ ಹಿಂದಿ ಚಿತ್ರೋದ್ಯಮ, ಮರಾಠಿ ಚಿತ್ರೋದ್ಯಮ ಅಲ್ಲ. ಹಾಗಾದ್ರೆ ಮರಾಠಿ ಚಿತ್ರೋದ್ಯಮ ಪ್ರಖರ ಆಗಬೇಕು ಅಂತ ಹಿಂದಿ ಚಿತ್ರೋದ್ಯಮ ಬ್ಯಾನ್ ಮಾಡುವ ಕೆಲಸವನ್ನು ರಾಜ್ ಠಾಕ್ರೆ, ಉದ್ಧವ್ ಠಾಕ್ರೆ ಮಾಡಲಿ ನೋಡೋಣ, ಮಾಡಲ್ಲ ಅವರು. ಆಮೇಲೆ ಹಿಂದಿಯನ್ನು ನೀವು ಕಡ್ಡಾಯ ಮಾಡಬೇಕಾದಂಥ ಅಗತ್ಯ ಈ ದೇಶದಲ್ಲಿ ಇಲ್ವೇ ಇಲ್ಲ. ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಾಜ್ಯಗಳು ಹಿಂದಿಯನ್ನೇ ಮಾತಾಡೋದು. ನೀವು ಪಶ್ಚಿಮ ಬಂಗಾಲಕ್ಕೆ ಹೋದ್ರೆ ಯಾವ ಭಾಷೆ ಮಾತಾಡ್ತೀರಿ? ಏನು ಬಂಗಾಲಿ ಮಾತಾಡಬೇಕಾಗಿಲ್ಲ. ನಾವು ನಿರಂತರವಾಗಿ ಪ್ರವಾಸದಲ್ಲಿರೋ ವ್ಯಕ್ತಿ ನಾನು, ಹಿಂದಿನಲ್ಲೇ ಮಾತಾಡೋದು. ಅಸ್ಸಾಂಗೆ ಹೋದರೆ ಏನು ಅಸ್ಸಾಮಿ ಭಾಷೆ ಮಾತಾಡ್ತೀವ? ಹಿಂದಿ ಭಾಷೆನೇ ಮಾತಾಡೋದು. ಅಲ್ಲಿ ಹೋದರೆ ಭೋಜ್ಪುರಿ ಮಾತಾಡಲ್ಲ. ಉತ್ತರಾಖಂಡ ಹೋದರೆ ಅಲ್ಲಿ ಭಾಷೆ ಮಾತಾಡ್ತೀವ ಗ್ರಾಮೀಣ? ಇಲ್ಲ. ಕಾಶ್ಮೀರಕ್ಕೆ ಹೋದರೆ ಏನು ಕಾಶ್ಮೀರಿ ಭಾಷೆ ಮಾತಾಡ್ತೀವ? ಇಲ್ಲ. ಡೋಗ್ರಿ ಭಾಷೆ ಮಾತಾಡ್ತೀವ? ಇಲ್ಲ. ದೇಶಾದ್ಯಂತ ಜನರು ಸಹಜವಾಗಿ ಸಂವಹನ ಮಾಡಲಿಕ್ಕೆ ಸಿರುಗುವಂಥ ಭಾಷೆ ಯಾವುದಿದೆ ಆ ಭಾಷೆಯನ್ನು ಕಲಿಯುವುದು ನಮ್ಮ ಬದುಕಿಗೆ ಅನಿವಾರ್ಯ. ಸರ್ಕಾರಕ್ಕೆ ಏನಾಗಬೇಕಾಗಿಲ್ಲ. ಹಿಂದಿ ಕಲಿಸೋದ್ರಿಂದ, ಹಿಂದಿ ಕಲಿಯೋದ್ರಿಂದ, ಕಡ್ಡಾಯ ಮಾಡೋದ್ರಿಂದ ಹಿಂದಿಯನ್ನು ಬೆಳೆಸಬೇಕು ಅಂತ ಯಾರು ಹಿಂದಿ ಬೆಳೆಸ್ಬೇಕಾಗಿಲ್ಲ. ಈ ದೇಶದಲ್ಲಿ ನೀವು ಅದನ್ನು ರಾಷ್ಟ್ರೀಯ ಭಾಷೆ ಅಂತ ಕರೀದೆ ಹೋದರೂ ಅದು ರಾಷ್ಟ್ರೀಯ ಭಾಷೆ. ನೀವು ಅದಕ್ಕೊಂದು ಮೊಹರ ಹೊಡಿಬೇಕಾಗಿಲ್ಲ, ಹಿಂದಿ ಭಾಷೆ ಅನ್ನೋದು ರಾಷ್ಟ್ರೀಯ ಭಾಷೆ ಅಂತೇಳಿ. ಅದು ಹಿಂದಿ ಭಾಷೆ ರಾಷ್ಟ್ರೀಯ ಭಾಷೆ. ರಾಷ್ಟ್ರದ ಯಾವುದೇ ಭಾಗಕ್ಕೆ ಹೋದರೆ ಸಹಜವಾಗಿ ಲಭ್ಯ ಆಗುವಂಥದ್ದು, ಮಾತನಾಡ್ಲಿಕ್ಕೆ ಸಿಗುವಂಥ ಭಾಷೆ ಹಿಂದಿ ಭಾಷೆ. ಎಲ್ಲ ವರ್ಗದವರಿಗೆ, ಜಾತಿ, ಮತ, ಪಂಥ ಎಲ್ಲವನ್ನು ಹೊರತುಪಡಿಸಿ. ಹಾಗಿರುವಾಗ ನೀವು ಅದನ್ನ ಕಡ್ಡಾಯ ಮಾಡ್ತೀರಿ. ಕಡ್ಡಾಯ ಮಾಡಿದ್ಮೇಲೆ ನೀವು ಉಳಿಸ್ಕೋಬೇಕು, ಉಳಿಸ್ಕೊಳ್ಳಲ್ಲ. ಇಲ್ಲ ನಾವು ವಾಪಸ್ ತಗೋತೀವಿ, ವಾಪಸ್ ತಗೊಳ್ಳಿ. ಸರ್ಕಾರಕ್ಕೆ ಜನರೇ, ಮರಾಠಿ ಜನರೇ ಒತ್ತಡ ಹಾಕಿದರೆ ಆದೇಶವನ್ನು ವಾಪಸ್ ತಗೊಳ್ಳಿ. ಇಬ್ಬರು ರೌಡಿಗಳು ನಿಮ್ಮನ್ನು ಈ ರೀತಿ ಹೆದರಿಸ್ತಾರೆ ಅಂದರೆ ನೀವು ಯಾವ ಸೀಮೆ ಮುಖ್ಯಮಂತ್ರಿ ರೀ? ಅಲ್ಲ ರೀ, ಸ್ಟೇಟ್ is a terrorist ಅಂತಾರೆ. ಸರ್ಕಾರ ಒಂದು ಗುಟ್ರು ಹಾಕಿದರೆ ಎಂಥ ರೌಡಿ ಇರಲಿ, ಎಂಥ ಪಕ್ಷ ಇರಲಿ, ಎಂಥ ಮುಖಂಡ ಇರಲಿ, ಮುದುರಿಕೊಂಡು ಒಳಗಡೆ ಕೂತ್ಕೋತಾರೆ, ಯಾವುದೇ ಪಕ್ಷ ಇರಲದು. ಅಷ್ಟೇ ಅಲ್ಲ, ಅಗತ್ಯ ಬಿದ್ದರೆ ಸರ್ಕಾರ ಮನಸ್ಸು ಮಾಡಿದರೆ ಜಸ್ಟಿಸ್ಗೆ ಹೇಳ್ಬೋದು, ಈ ವಿಷಯದಲ್ಲಿ ದಯವಿಟ್ಟು ತಲೆ ಹಾಕಬೇಡಿ, ತೊಂದರೆ ಆಗುತ್ತೆ ಸರ್ಕಾರ ರಚನೆ ಮಾಡಲಿಕ್ಕೆ, ಸರ್ಕಾರವನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ. ಅಪ್ಸಾತ್ನಲ್ಲಿ ಅಂಥದ್ದೊಂದು ಪವರ್ ಇರುವಂಥ, ಅಧಿಕಾರ ಮಾಡುವಂಥ ಜನ ಈ ರೀತಿ ಒಬ್ಬಿಬ್ಬರು ರೌಡಿಗಳಿಗೆ ಹೆದರಿಕೊಂಡು ಇವತ್ತು ಅವರಿಬ್ಬರು ಅಲ್ಲಿ ಯಾವ ರೀತಿ ಮೆರಿತಾ ಇದ್ದಾರೆ ಮಹಾರಾಷ್ಟ್ರದಲ್ಲಿ ಅಂತಂದರೆ, ಇನ್ನು ಬರುವಂಥ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆ ಇದೆಯಲ್ಲ, ಆ ಚುನಾವಣೆ ನಮ್ಮದೇ ಅನ್ನೋ ರೀತಿಯಲ್ಲಿ ಇವರ ಆಟಾಟೋಪ ಶುರುವಾಗಿದೆ. ಉದ್ಧವ್ ಠಾಕ್ರೆ ಕಳೆದ ಮೂವತ್ತು ವರ್ಷಗಳಿಂದ ಮುಂಬೈ ಮಹಾನಗರ ಪಾಲಿಕೆ ಮೇಲೆ ತಮ್ಮ ಪಾರುಪತ್ಯವನ್ನು ಮೆರೀತಾ ಇದ್ದಾರೆ, ಆಧಿಪತ್ಯವನ್ನು ಮೆರೀತಾ ಇದ್ದಾರೆ. ಒಬ್ಬೊಬ್ಬ ಕಾರ್ಪೊರೇಟ್ರು, ಬಾಂಬೆನಲ್ಲಿರುವಂಥ ಒಬ್ಬೊಬ್ಬ ಕಾರ್ಪೊರೇಟ್ರು ನಮ್ಮ ನಾಲ್ಕರಿಂದ ಐದು ಎಮ್ ಎಲ್ ಎಗಳ ಸಮ. ಆ ರೀತಿ ಲೂಟಿ ಮಾಡುವಂಥ ಜನ ಇದ್ದಾರೆ ಅವರು. ಆಮೇಲೆ ಆ ರೀತಿಯ ಸಂಪನ್ಮೂಲ ಅಲ್ಲಿದೆ. ಒಂದು ದೊಡ್ಡ ರಾಜ್ಯದ ಆಯವ್ಯಯದಷ್ಟು ದುಡ್ಡು ಕೇವಲ ಒಂದು ಕಾರ್ಪೊರೇಷನ್ನ ಬಜೆಟ್ ಆಗಿರ್ತದೆ. ಹಾಗಿರುವಾಗ ಈ ಬಾರಿ ಅದನ್ನು ಮುರಿಲಿಕ್ಕೆ ಭಾಳ ದೊಡ್ಡ ಅವಕಾಶ ಇತ್ತು ಭಾರತೀಯ ಜನತಾ ಪಾರ್ಟಿಗೆ. ನೈತಿಕವಾಗಿ ಕುಸಿಯುವ ಹಾಗೆ ಮಾಡಿದ ಕೆಲಸ ದೇವೇಂದ್ರ ಫಡ್ನವೀಸ್. ದೇವೇಂದ್ರ ಫಡ್ನವೀಸ್ ನಾವು ಹೊಗಳಿ ಬೇಕಾದಷ್ಟು ಸಂಚಿಕೆಗಳನ್ನ ಮಾಡಿದ್ದೀನಿ. ಅವರು ಒಳ್ಳೆ ಕೆಲಸ ಮಾಡಿದಾಗ, ಅವರು ಉಪಮುಖ್ಯಮಂತ್ರಿಯಾಗಿ ಪಕ್ಷಕ್ಕೆ ನಿಷ್ಠರಾಗಿ ನಿಂತಾಗ, ಏಕನಾಥ್ ಶಿಂದೆನೇ ಮುಖ್ಯಮಂತ್ರಿ ಮಾಡಿದ ಸಂದರ್ಭದಲ್ಲಿ ಆತ ನಡೆದುಕೊಂಡಂಥ ರೀತಿಯನ್ನು ಕಂಡಾಗ, ಆತನ ಸಹನೆ, ತಾಳ್ಮೆ ಎಲ್ಲವನ್ನು ನೋಡಿದಾಗ, ಆತನ ಮಾತುಗಳನ್ನು ಕೇಳಿದಾಗ. ಆದರೆ ಈ ಬಾರಿ ಈತ ಮಾಡಿದ ಕೆಲಸವನ್ನು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.